ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿಲ್ಪಾ. ನಾನು I B ಎಮ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಮಗಳಾದ ಸಿರಿಯು you I ಮೂವಿಯ ಬಗ್ಗೆ ಅವಳ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾಳೆ. ನಿಮ್ಮೆಲ್ಲರಲ್ಲೂ ಒಂದು ಪ್ರಶ್ನೆ ಮೂಡುವುದು ಸಹಜ, ಮಕ್ಕಳಿಗೆ you I movie ಹೇಗೆ ಅರ್ಥವಾಯಿತು ಎಂದು. ಅವಳು ಚಲನಚಿತ್ರದ ವಿರಾಮದಲ್ಲಿ ಹಾಗೂ ಮುಗಿದ ನಂತರ ತುಂಬ ಪ್ರಶ್ನೆಗಳನ್ನು ಕೇಳಿದ್ದಳು. ಅವಳು ನಾವು ಕೊಟ್ಟ ಉತ್ತರದ ಮೇಲೆ ಹಾಗೂ ಮೂವಿಯಲ್ಲಿರುವ ಡೈಲಾಗ್ ಹಾಗೂ ದೃಶ್ಯದ ಅನುಸಾರದ ಮೇಲೆ ಅವಳಿಗೆ ಅರ್ಥವಾದದ್ದನ್ನು ಇಂಗ್ಲೀಷ್ನಲ್ಲಿ ಬರೆದಿದ್ದಳು. ನಾವು ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಬರೆಸಿ ಹಾಗೂ ಓದಿಸಿದ್ದೇನೆ. You I ಮೂವಿಯನ್ನು ಒಂದು ಪುಟದಲ್ಲಿ ಹೇಳಲು ಸಾಧ್ಯವಿಲ್ಲ. ಅದರಲ್ಲಿರುವ ಪ್ರತಿ ದೃಶ್ಯ ಹಾಗೂ ಡೈಲಾಗ್ಗಳಿಗೆ ಒಂದು ಒಳ ಅರ್ಥ ಹಾಗೂ ನಾನಾ ಅರ್ಥಗಳಿರುತ್ತವೆ. ಅದನ್ನು ಡಿಕೋಡ್ ಮಾಡುವುದು ಪ್ರೇಕ್ಷಕರ ವಿವೇಚನೆಗೆ ಬಿಟ್ಟಿದ್ದು. ಉಪ್ಪಿ ಸರ್ ಮಾತ್ರ ಮಾಸ್ ಮೂವಿನಲ್ಲಿ ಕ್ಲಾಸ್ ಕಂಟೆಂಟನ್ನು ತೋರಿಸಲು ಹಾಗೂ ನಾಯಕಿಯ ಪಾತ್ರಕ್ಕೆ ಒಂದು ಪರ್ಪಸ್ ಕೊಡಲು ಸಾಧ್ಯ. ಈ ಮೂವಿಯ ಅನಿಸಿಕೆಯನ್ನು ನನ್ನ ಮಗಳು ಹೇಳಿದ್ದಾಳೆ ಹಾಗೂ ಈ ಅನಿಸಿಕೆಯು ಉಪ್ಪಿ ಸರ್ಗೆ ತಲುಪುವವರೆಗೂ ಶೇರ್ ಮಾಡಿ. Thank you.
ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಸಿರಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಶ್ರೀ ರವಿಶಂಕರ್ ವಿದ್ಯಾಮಂದಿರ್. ನಾನು ಯು ಐ ಮೂ ಚಲನಚಿತ್ರದ ಬಗ್ಗೆ ನನ್ನ ಅನಿಸಿಕೆಯನ್ನು ಹೇಳಲು ಬಯಸುತ್ತೇನೆ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಹಾಡನ್ನು ಹೇಳ್ತೀನಿ. ಈ ಹಾಡನ್ನು ನಾನು ಉಪ್ಪಿ ಸರ್ಗೆ ಡೆಡಿಕೇಟ್ ಮಾಡ್ತೀನಿ. ಅರ್ಥ ಆಗತ್ತೆ ಮೂವಿ, ಅರ್ಥ ಆಗತ್ತೆ, ಗೊಂದಲಕ್ಕೆಲ್ಲ ಉತ್ತರ ಸಿಕ್ಕೇ ಬಿಡುತ್ತೆ, ಬ್ರೈನ್ಗೆ ತುಂಬ ಕೆಲಸ ಕೊಡುತ್ತೆ. ಅರ್ಥ ಆಗಿಲ್ಲಂದ್ರೆ ಇನ್ನೊಮ್ಮೆ ಮೂವಿ ನೋಡಿ, ಇಲ್ದಿದ್ರೆ ಯೋಚನೆ ಮಾಡಿ. ಬ್ಲಾಕ್ ಬಸ್ಟರ್ ಆಗಲಿ, ಫೇಮಸ್ ಆಗಲಿ, ಸಾವಿರ ಕೋಟಿ ಕ್ಲಬ್ ಸೇರ್ಲಿ, ಇದು ಉಪ್ಪಿ ಸರ್ಗೆ ರೀಚ್ ಆಗಲಿ. Thank you. ಈಗ ನಾನು ಯು ಐ ಮೂ ಚಲನಚಿತ್ರದ ಬಗ್ಗೆ ನನ್ನ ಅನಿಸಿಕೆಯನ್ನು ಹೇಳುತ್ತೇನೆ. ಚಲನಚಿತ್ರ ಸ್ವಲ್ಪ ಗೊಂದಲವಾಗಿದ್ದರೂ ತುಂಬ ಆಧ್ಯಾತ್ಮಿಕವಾಗಿದೆ. ನಾನು ಚಲನಚಿತ್ರದಿಂದ ಕಲಿತ ವಿಷಯಗಳು: ಒಂದು, ನಾವು ತುಂಬ ಶಾಂತಿ, ಶ್ರದ್ಧೆ, ಬುದ್ಧಿ ಮತ್ತು ಏಕಾಗ್ರತೆಯಿಂದ ಮಾತ್ರ ನಮ್ಮಲ್ಲಿರುವ ಎಲ್ಲ ಕೆಟ್ಟ ಯೋಚನೆಗಳಿಂದ ಮುಕ್ತಿ ಪಡೆಯಲು ಸಾಧ್ಯ. ಎರಡು, ನಿಮ್ಮಲ್ಲಿರುವ ಎಲ್ಲ ಕೆಟ್ಟ ಯೋಚನೆಗಳನ್ನು ಕೊಂದು ಹಾಕಿ. ಮೂರು, ಪ್ರಪಂಚದ ಪ್ರತಿಯೊಬ್ಬರು ತಮ್ಮ ತಮ್ಮ ಯೋಚನೆಗಳಲ್ಲಿ ಬಂದಿಗಳಾಗಿದ್ದರೆ ಅದರಿಂದ ಹೊರಬರಲು ಅವರೇ ಪ್ರಯತ್ನಿಸಬೇಕೇ ಹೊರತು ಬೇರೆಯವರ ಪ್ರಯತ್ನದಿಂದ ಅಥವಾ ಸಹಾಯದಿಂದ ಸಾಧ್ಯವಿಲ್ಲ. ನಾಲ್ಕು, ಯಾವುದೇ ಕೆಲಸ ಮಾಡುವಾಗ ತುಂಬ ಯೋಚಿಸಿ ಮಾಡಬೇಕು, ಏಕೆಂದರೆ ಕರ್ಮ ನಿಮ್ಮ ಸ್ನೇಹಿತನಾಗಿ ಯಾವಾಗಲೂ ನಿಮ್ಮ ಜೊತೆ ಇರುತ್ತದೆ. ಐದು, ಭೂತಾಯಿಯನ್ನು ರಕ್ಷಿಸಿ. I love you Uppi sir. Thank you.